ಚಳ್ಳಕೆರೆ ಗೇಟ್ ನಲ್ಲಿರುವಂತಹ ಶಂಕರ್ನಾಗ್ ಆಟೋ ನಿಲ್ದಾಣದಲ್ಲಿ ಆಟೋಗಳನ್ನು ನಿಲುಗಡೆ ಮಾಡಲು ಅವಕಾಶ ನೀಡಲು ಆಗ್ರಹಿಸಿ ನಗರಸಭೆಗೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ಆಟೋ ಚಾಲಕರ ಸಂಘಟನೆಗಳ ಒಕ್ಕೂಟ ಇವರ ವತಿಯಿಂದ ಮನವಿ ಸಲ್ಲಿಸಿದ್ದಾರೆ. ಇನ್ನು ಚಿತ್ರದುರ್ಗ ನಗರದ ಚಳ್ಳಕೆರೆ ಟೋಲ್ಗೇಟ್ ಬಳಿ ಈಗಾಗಲೇ ಶಂಕರ್ನಾಗ್ ಆಟೋ ನಿಲ್ದಾಣವು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ಇದೆ. ಸದರಿ ನಿಲ್ದಾಣದಲ್ಲಿ ನೂರಾರು ಆಟೋಗಳು ನಿಲುಗಡೆ ಮಾಡುತ್ತಾ ಬಂದಿದ್ದಾರೆ. ಇನ್ನು ಈ ಆಟೋ ನಿಲ್ದಾಣವನ್ನು ಏಕಾಏಕಿ ಸಂಚಾರಿ ಪೊಲೀಸ್ನವರು ನಿಲ್ದಾಣದಲ್ಲಿ ಆಟೋ ರಿಕ್ಷಾಗಳನ್ನು ನಿಲುಗಡೆ ಮಾಡಲು ಬಿಡುತ್ತಿರುವುದಿಲ್ಲ. ಸದರಿ ಆಟೋ ನಿಲ್ದಾಣದಲ್ಲಿ ಆಟೋಗಳನ್ನು ನಿಲುಗಡೆ ಮಾಡಲು ಈ ಕೂಡಲೇ ಅವಕಾಶ ಕಲ್ಪಿಸಿಕೊಡಬೇಕಾಗಿ ಆಗ್ರಹಿಸಿ ನಗರಸಭೆಗೆ ಮನವಿ ಸಲ್ಲಿಸಲಾಯಿತು.
ಅಧ್ಯಕ್ಷರ ಗಮನಕ್ಕೆ ಒಂದು ಸರ್ತಿ ಹೋಗಿ. ಎಲ್ಲಿ ಮೀಟಿಂಗ್ ಹೋಗಿದ್ದಾರೆ ಕಮಿಷ್ನರು. ಕಮಿಷ್ನರ್ ಬೇಕಾದರೆ ನಾನು ತೊಗೊತೀನಿ. ಇವರು ಅಧ್ಯಕ್ಷರಿಗೆ ಒಂದು ಗಮನಕ್ಕೆ, ಅಧ್ಯಕ್ಷರಿಗೆ ಒಂದು ಲೆಟ್ರ್ ಹಾಕಿದರೆ ಒಳ್ಳೆಯದು ಅಂತ ನಾನು.
ಅಧ್ಯಕ್ಷರಿಗೆ ನಾವು ಭೇಟಿ ಮಾಡಿ ಮಾತಾಡ್ತೀವಿ.
ಹಾಂ, ಆಯ್ತು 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 ಆಯ್ತು.
ನೀವು ಅದು ತಗೊಂಡು ಒಂದ್ಸತಿ ರಿಸೀವ್ ಹಾಕಬೇಕು. ಇದು ತ್ವರಿತಗತಿಯಲ್ಲಿ ಆಗ್ಬೇಕು ಮೇಡಮ್, ಯಾಕಂದ್ರೆ ಆಟೋಗಳು ಅಲ್ಲಿ ನಿಲ್ಸಕ್ಕೆ ಬಿಡ್ತಾ ಇಲ್ಲ.
ಗಮನಕ್ಕೆ ತೊಗೊಂಡು ಬರ್ತೀವಿ. ಆಯ್ತು, ಬಾರಮ್ಮ. ಆ ಟಪಾಲ ಅಮ್ಮನ ಕರಿ ಹೆಂಗೆ? ಟಪಾಲ್ ಟಪಾಲ ಅಮ್ಮನ, ನೀನು ಬಾ, ಟಪಾಲ ಅಮ್ಮನ ಕರಿ. ಕೂತ್ಕೊಳ್ಳು. ಅದು ಹಿಂದಿನ ಸೆಕ್ಷನಿಗೆ ಕಳಿಸ್ತೀವಿ ನಾವು. ಹಿಂದಿನ ಸೆಕ್ಷನ್ಗೆ ಕಳಿಸ್ತೀನಿ. ಅವ್ರ ಹತ್ರ ಒಂದು ಸರ್ತಿ ಮಾತಾಡಿ.
ಅಲ್ಲೇ ಮೇಡಮ್, ನಾವು ಇದು ಇದ್ರ ಬಗ್ಗೆ ಅಲ್ಲಿ ಎರಡು ಸರಿ ನಾವು ಬಂದು ಇಲ್ಲಿ ನಗರ ನಗರಸಭೆ ಭೇಟಿ ಮಾಡಿ ಹೇಳೋಗಿದ್ದೀವಿ.
ಹ್ಞೂ.
ಆದರೂ ಯಾವುದೂ ಕ್ರಮ ಕೈಗೊಂಡಿಲ್ಲ. ಮತ್ತೊಂದು ಸರಿ ಇದು ಬಂದು ಕೊನೆ ಇಂಟಿಮೇಷನ್ ಮೇಡಮ್, ನಾವು ಅನಂತರ ನಾವು ಕರೆ ಕೊಡ್ತೀವಿ ಹೋರಾಟಕ್ಕೆ, ಹೊರತು ನಗರಸಭೆ ಮುತ್ತಿಗೆ ಕಾರ್ಯಕ್ರಮ ಅಂತ ಇಟ್ಕೊಳ್ತೀವಿ.
ಸವಿತಾ ಬಂದಿಲ್ಲೇನಮ್ಮ?